ಗಾಳಿಯನು ಗುದ್ದಿದರೆ ಮೈ ನೊಯ್ವುದೊಂದೆ ಫಲ। ಮೂಲಸತ್ತ್ವವ ಮರೆತ ಸಾಹಸಗಳಂತು ಮೇಳವಿಸೆ ಪೌರುಷಕೆ ದೈವಕೃಪೆಯಂದು ಫಲ। ತಾಳಿ ಬಾಳಾವರೆಗೆ ಮಂಕುತಿಮ್ಮ.
ಇವತ್ತಿನ ಕಗ್ಗ ಪುರುಷ ಪ್ರಯತ್ನ ಮತ್ತು ದೈವಕೃಪೆ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಇದೆ. ಗುಂಡಪ್ಪನವರು ಈ ಕಗ್ಗದಲ್ಲಿ ಒಂದು ಒಳ್ಳೆ ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಇವಾಗ ನಾನು ಸುಮ್ಮನೆ ಇಲ್ಲಿ ಗಾಳಿನಲ್ಲಿ ಹಿಂಗೆ ಪಂಚ್ ಮಾಡ್ತಾ ಇದ್ರೆ ನನಗೆ ಪಂಚ್ ಮಾಡ್ತಾ ಮಾಡ್ತಾ ಕೈ ನೋವಾಗತ್ತೆ. ಅದೇ ಇವಾಗ ಈ ನಾನು ಪಂಚ್ ಮಾಡ್ತಾ ಇರೋದನ್ನ ರಿಸೀವ್ ಮಾಡೋದಕ್ಕೆ ಏನಾದರೂ ಇದ್ದರೆ ನನಗೆ ಈ ಕೈ ನೋವಾಯಿತು. ಅದೇ ರೀತಿ ನಮಗೆ ನಾವೇನಾದರೂ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತಂದರೆ ದೈವ ಕೃಪೆ ಇದ್ದರೆ ಮಾತ್ರ ಅದು ಸಾಕಾರ ಆಗೋಕ್ಕೆ ಸಾಧ್ಯ ಅಂತ. ಪ್ರಯತ್ನ ನಾವು ಎಷ್ಟಾದರೂ ಹಾಕ್ತಿರ್ಬೋದು, ಕೊನೆಗೆ ದೈವ ಕೃಪೆನೂ ಕೂಡ ಜೊತೆಗೆ ಸೇರ್ಕೊಳ್ಬೇಕು. ಅವಾಗ ಮಾತ್ರ ನಾವು ಹಾಕುವಂಥ ಪ್ರಯತ್ನ ಸಾಕಾರಗೊಳ್ಳುತ್ತೆ. ಇಲ್ಲ ಅಂತಂದರೆ ಅದು ವ್ಯರ್ಥನೇ ಆಗತ್ತೆ ಅಂತ. ಹಂಗಂತ ದೈವ ಕೃಪೆ ಒಂದಿದ್ರೆ ಸಾಕು, ನಾನು ಪ್ರಯತ್ನನೇ ಹಾಕಲ್ಲ ಅಂದ್ರೂ ಸಾಧ್ಯ ಇಲ್ಲ. ನಾವು ಪ್ರಯತ್ನ ನಮ್ಮ ಪಾಟಿಗೆ ನಾವು ಹಾಕ್ತಾನೆ ಇರಬೇಕು. ದೈವ ಕೃಪೆ ತಾನಾಗೆ ಪ್ರಯತ್ನದ ಆಧಾರದ ಮೇಲೆ ಬಂದೇ ಬರುತ್ತೆ. ಸೊ ಆ ದೈವ ಕೃಪೆ ಬರೋವರೆಗೂ ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ನಮಸ್ಕಾರಗಳು.